ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ BA ಮತ್ತು BComನವರಿಗೆ ಇರುವಂತಹ ಇಂಗ್ಲೀಷ್ನಲ್ಲಿ ಪೊಯೆಟ್ರಿ ಭಾಗದಲ್ಲಿರುವಂತಹ ಒಂದು ಮುಖ್ಯವಾದ ಪದ್ಯವನ್ನು ನೋಡಿಕೊಳ್ಳುವ. ಅದು ಯೂನಿಟ್ 4ರಲ್ಲಿರುವಂತಹ Ulysses, ULYSSES, Ulysses ಕವಿತೆಯನ್ನು ಬರೆದವರು ಆಲ್ಫ್ರೆಡ್ ಟೆನ್ನಿಸನ್. ಪುಟ ಸಂಖ್ಯೆ 39ಕ್ಕೆ ಬನ್ನಿ. ಪುಟ ಸಂಖ್ಯೆ 39ರಲ್ಲಿ ಇದೆ ನೋಡಿ. ಆಲ್ಫ್ರೆಡ್ ಟೆನ್ನಿಸನ್ ಅವರು ಬರೆದಿರುವಂತಹ ಯುಲಿಸಸ್ ಎನ್ನುವಂತಹ ಪದ್ಯವನ್ನು ನೋಡಿದರೆ, ಇದರಲ್ಲಿ ನಾವು ಸಂಪೂರ್ಣವಾಗಿ ಕನ್ನಡದ ಸಾರಾಂಶವನ್ನು ತಿಳ್ಕೊಳ್ಳುವ, ಈ ಒಂದು ಪದ್ಯದ ಅರ್ಥವನ್ನು ತಿಳ್ಕೊಳ್ಳುವ, ಅದರ ಜೊತೆಗೆ ಇಂಗ್ಲೀಷ್ನಲ್ಲಿರುವಂತಹ ಸಮ್ಮರಿ, ಸುಲಭದಲ್ಲಿ ಅರ್ಥವಾಗುವಂತಹ ಈಸಿಯಾಗಿರುವಂತಹ ಒಂದು ಇಂಗ್ಲೀಷ್ ಸಮ್ಮರಿಯನ್ನು ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಯಾರೆಲ್ಲ KSOUನಲ್ಲಿ ಪ್ರಥಮ BA ವಿದ್ಯಾಭ್ಯಾಸವನ್ನು ಮಾಡ್ತಾ ಇದ್ದೀರೋ ಅವರಿಗೆಲ್ಲರಿಗೂ ಕೂಡ ಇಂಗ್ಲೀಷ್ ಸಬ್ಜೆಕ್ಟ್ ಇರುವಂಥದ್ದು. ಇಂಗ್ಲೀಷ್ ತುಂಬಾ ಸುಲಭ ಅಂತ ಆಗುವವರು ಖಂಡಿತವಾಗಿಯೂ ನೀವು ಅದರ ಪ್ರಶ್ನೋತ್ತರವನ್ನಿರ್ಬೋದು ಅಥವಾ ಪ್ರತಿಯೊಂದು ಪ್ರಶ್ನೆಯ ಉತ್ತರಗಳನ್ನೆಲ್ಲ ಕಲ್ತ್ಕೊಳ್ಳಿ ಸ್ನೇಹಿತರೆ. ಯಾರೆಲ್ಲ ಇಂಗ್ಲೀಷ್ ತುಂಬಾ ಕಷ್ಟ ಆಗ್ತಾ ಇದೆ, ಇಂಗ್ಲೀಷನ್ನು ಯಾವ ರೀತಿ ಓದ್ಕೊಳ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ ಅಂತಂದವರು ನೀವೇನು ಮಾಡಬೇಕು ಅಂದರೆ, ಮೊದಲಿಗೆ ಈ ಒಂದು ಪದ್ಯ ಇರ್ಬೋದು, ನಾಟಕ ಎಲ್ಲದರ ಸಾರಾಂಶವನ್ನು ಕನ್ನಡದಲ್ಲಿ ಅರ್ಥ ಮಾಡಿಕೊಳ್ಬೇಕು. ಹಾಗೆ ಇವತ್ತು ಯುಲಿಸಸ್ ಎನ್ನುವಂತಹ ಪದ್ಯದ ಕನ್ನಡದ ಸಾರಾಂಶವನ್ನು ಸಂಪೂರ್ಣವಾಗಿ ತಿಳ್ಕೊಳ್ಳುವ. ಅದಾದ ನಂತರ ಇಂಗ್ಲೀಷ್ ಸಮ್ಮರಿಯನ್ನು ಕೂಡ ನೋಡಿಕೊಳ್ಳುವ. ನಿಮಗೆ ಅದು ಸುಲಭ ಅಂತ ಅನಿಸಿದರೆ, ನಾನು ಬರ್ಕೊಂಡಿರುವಂತಹ ಸಮ್ಮರಿ, ಇಂಗ್ಲೀಷ್ನಲ್ಲಿರುವಂತಹ ಸಮ್ಮರಿ ನಿಮಗೆ ಸುಲಭವಾಗಿದೆ ಅಂತ ನಿಮಗೆ ಅನಿಸಿದರೆ, ಖಂಡಿತವಾಗಿಯೂ ನಿಮ್ಮ ಪಾಯಿಂಟ್ಸ್ ಬುಕ್ಕಲ್ಲಿ ಆ ಒಂದು ಸಮ್ಮರಿಯನ್ನು ಬರ್ಕೊಳ್ಳಿ ಸ್ನೇಹಿತರೆ. ಅದನ್ನು ನಾನು ಪೋಸ್ಟಲ್ಲಿ ಕೂಡ ಹಾಕಿರ್ತೇನೆ, ಅದನ್ನು ಕೂಡ ನೀವು ಚೆಕ್ ಮಾಡಿಕೊಂಡು ಅದನ್ನು ಬರ್ಕೊಳ್ಳಿ. ಒಂದು ವೇಳೆ ನಿಮಗೆ ಅದು ಇಷ್ಟ ಆಗಿಲ್ಲ ಅಂತಂದರೆ ಬೇರೆ ಕಡೆಯಲ್ಲಿ ಅದರ ಸಮ್ಮರಿಯನ್ನು ತಿಳ್ಕೊಳ್ಳಿ. ನಾನು ನನಗೆ ಸುಲಭವಾಗುವ ರೀತಿಯಲ್ಲಿ ಆ ಸಮ್ಮರಿಯನ್ನು ಬರ್ಕೊಂಡಿರುವಂಥದ್ದು. ನೀವು ಕೂಡ ನಿಮಗೆ ಸುಲಭ ಆದರೆ ಅದನ್ನು ಬರ್ಕೊಳ್ಳಿ. ಇವಾಗ ಈ ಯುಲಿಸಸ್ ಎನ್ನುವಂತಹ ಕವಿತೆಯಲ್ಲಿ ಆಲ್ಫ್ರೆಡ್ ಟೆನ್ನಿಸನ್ ಅವರು ಏನು ಬರೆದಿದ್ದಾರೆ ಅಂದರೆ, ಯುಲಿಸಸ್ ಎನ್ನುವಂತಹ ಒಂದು ಪದ್ಯದಲ್ಲಿ ಒಂದು ರಾಜನ ಕತೆ. ಇಲ್ಲಿ ರಾಜನ ಕತೆ. ಈ ರಾಜ ಎಷ್ಟು ಒಂದು ಆ್ಯಕ್ಟಿವ್ ಆಗಿರ್ತಾರೆ ಅಂದರೆ, ಈ ರಾಜನಿಗೆ ನೌಕಾಯಾನವನ್ನು ಮಾಡಲಿಕ್ಕೆ ತುಂಬಾ ಇಷ್ಟ. ತುಂಬ ಸಾಹಸದ ಕೆಲಸಗಳನ್ನು ಮಾಡಲಿಕ್ಕೆ, ಅಡ್ವೆಂಚರ್ಸ್ಗಳನ್ನೆಲ್ಲ ಮಾಡಲಿಕ್ಕೆ, ಸಾಹಸ ಕಾರ್ಯಗಳನ್ನು ಮಾಡಲಿಕ್ಕೆ, ನೌಕೆಯಲ್ಲಿ ಶಿಪ್ಗಳಲ್ಲಿ ಹೋಗಲಿಕ್ಕೆ, ಯುದ್ಧಗಳನ್ನು ಮಾಡಲಿಕ್ಕೆ, ಬೇರೆ ಬೇರೆ ಕಡೆಗಳಲ್ಲಿ ಯುದ್ಧವನ್ನು ಮಾಡ್ತಾ ಮಾಡ್ತಾ ಒಂದೊಂದು ಪ್ರದೇಶವನ್ನು ಆಕ್ರಮಿಸ್ತಾ ಆಕ್ರಮಿಸ್ತಾ ಅಡ್ವೆಂಚರನ್ನು, ಸಾಹಸ ಕಾರ್ಯಗಳನ್ನು ಮಾಡ್ತಾ ಹೋಗಲಿಕ್ಕೆ ರಾಜನಿಗೆ ತುಂಬಾ ಇಷ್ಟ ಆಗಿರ್ತದೆ.
ಈ ಒಂದು ಕವಿತೆಯಲ್ಲಿ ಇಲ್ಲಿ ರಾಜ, ಆ ರಾಜನಿಗೆ ಈಗ ತುಂಬಾ ವಯಸ್ಸಾಗಿದೆ, ಈಗ ಆಗ್ತಾ ಇಲ್ಲ. ಆದರೆ ಈಗ ಆ ರಾಜ ಮನೆಯಲ್ಲಿದ್ದಾನೆ, ಅರಮನೆಯಲ್ಲಿದ್ದಾನೆ. ರಾಜನು ರಾಜನ ಹೆಂಡತಿ ಜೊತೆಗೆ ಮನೆಯಲ್ಲಿರಬೇಕಾದ್ರೆ ಅವನು ಯೋಚನೆ ಮಾಡ್ತಾ ಇದ್ದಾನೆ, ಇನ್ನೂ ಜೀವನ ಮುಗ್ದಿಲ್ಲ, ಇನ್ನೂ ಸಾವು ಬಂದಿಲ್ಲ, ಇನ್ನೂ ಜೀವನ ಮುಗ್ದಿಲ್ಲ, ಇನ್ನೂ ಸಮಯಾವಕಾಶ ಇದೆ. ಯಾವಾಗ ನಾವು ಡೆತ್ ಆಗ್ತಾವೋ ಅಲ್ಲಿಯ ತನಕ ಸಮಯ ಇದೆ, ಅಷ್ಟರ ತನಕ ನಾನು ಸಾಹಸ ಕಾರ್ಯಗಳನ್ನು ಮಾಡ್ಬೋದು, ಅಡ್ವೆಂಚರ್ಗಳನ್ನು ಮಾಡ್ಬೋದು ಅಂತ ಅವನು ಯೋಚನೆ ಮಾಡ್ತಾ ಇರ್ತಾನೆ. ಯಾಕಂದರೆ ಅವನಿಗೆ ಸುಮ್ಮನೆ ಕುಳಿತು ಅಭ್ಯಾಸ ಇಲ್ಲ. ಅವನಿಗೆ ಅರಮನೆಯಲ್ಲಿ ಕುಳಿತುಕೊಂಡು ಅಲ್ಲಿ ರಾಜ್ಯಭಾರ ಮಾಡಲಿಕ್ಕೆ ಇಷ್ಟ ಇಲ್ಲ. ಅಲ್ಲಿ ಪ್ರಜೆಗಳಿಗೆ ಬೇಕಾದ ರೀತಿಯಂತೆ ಅವರಿಗೆ ಬೇಕಾದನ್ನು ಮಾಡಿಕೊಟ್ಟು ಆ ಒಂದು ರೂಲನ್ನು ಮಾಡಿಕೊಳ್ಳುವಂತಹ ಅವನ ಆಸಕ್ತಿ ಕೂಡ ಅವನಿಗೆ ಅದರಲ್ಲಿಲ್ಲ. ಅವನ ಆಸಕ್ತಿ ಸಂಪೂರ್ಣವಾಗಿ ಸಾಹಸ ಕಾರ್ಯಗಳನ್ನು ಮಾಡುವಂಥದ್ದು, ಹಾಗೆಯೇ ಅದರಲ್ಲಿ ಒಂದು ಸಮಾಧಾನ ಅವನಿಗೆ ಸಿಗುವಂಥದ್ದು, ಅಡ್ವೆಂಚರ್ಗಳನ್ನು ಮಾಡುವುದು, ಸಾಹಸ ಕಾರ್ಯಗಳನ್ನು ಮಾಡುವುದು ಅವನಿಗೆ ತುಂಬವಾಗಿ ಇಷ್ಟ ಆಗಿತ್ತು. ಅವನು ತುಂಬ ಫ್ರೀಡಮಿಂದ, ಅವನು ತುಂಬ ಸ್ವತಂತ್ರನಾಗಿದ್ದುಕೊಂಡು ನೌಕಾಯಾನಗಳನ್ನು ಮಾಡ್ತಾ, ಎಲ್ಲ ದೇಶಗಳನ್ನು ಯುದ್ಧಗಳನ್ನು ಮಾಡ್ತಾ ಮಾಡ್ತಾ ಎಲ್ಲ ದೇಶಗಳನ್ನು ಆಕ್ರಮಿಸಿಕೊಂಡು ಸಾಹಸ ಕಾರ್ಯಗಳನ್ನೆಲ್ಲ ಮಾಡಿಕೊಂಡು ಅವನ ಜರ್ನಿಯನ್ನು ಅವನು ಮಾಡ್ತಾಯಿದ್ದ. ಅವನ ಪರ್ಸ್ನಲ್ ಲೈಫ್ ಯಾವ ರೀತಿ ಇತ್ತು ಅಂದರೆ, ಪ್ರತಿದಿನ ಹೋಗುವಂಥದ್ದು, ಜರ್ನಿ ಮಾಡುವಂಥದ್ದು, ಪ್ರತಿದಿನ ಏನು ಮಾಡ್ತಾನೆ ಹೋಗುವಂಥ ಪ್ರಯಾಣವನ್ನು ಮಾಡುವಂಥದ್ದು, ಸಾಹಸ ಕಾರ್ಯಗಳನ್ನು ಮಾಡುವಂಥದ್ದು, ಅಡ್ವೆಂಚರ್ಗಳನ್ನೆಲ್ಲ ಮಾಡಿ ಅವನಿಗೆ ಪ್ರತಿದಿನ ಅದೇ ಅವನಿಗೆ ಒಂಥರ ಖುಷಿ ಆಗ್ತಾಯಿತ್ತು. ಅವನಿಗೆ ರಾಜ್ಯದಲ್ಲಿ ಇದ್ದುಕೊಂಡು ಅಲ್ಲಿ ಕೂತ್ಕೊಂಡು ರಾಜ್ಯಭಾರವನ್ನು ಮಾಡಲಿಕ್ಕೆ ಮನಸ್ಸಿರಲಿಲ್ಲ. ಅವನಿಗೆ ಒಬ್ಬ ಮಗ ಕೂಡ ಇರ್ತಾನೆ. ಆ ಮಗನಿಗೆ ರಾಜ್ಯಭಾರವನ್ನು ಮಾಡಲಿಕ್ಕೆ ತುಂಬಾ ಇಷ್ಟ ಆಗಿರ್ತದೆ. ಅವ ರಾಜ ಅಪ್ಪ ಬೇರೆ ಕಡೆಗೆ ಹೋದಾಗ ಎಷ್ಟೋ ತಿಂಗಳುಗಟ್ಟಲೆ ವರ್ಷಾನುಗಟ್ಟಲೆ ಆಗ್ತಾಯಿತ್ತು. ನೌಕೆಯಲ್ಲಿ ಹೋದಂಥ ಸಂದರ್ಭದಲ್ಲಿ ರಾಜ್ಯಭಾರವನ್ನು ತನ್ನ ಅವನು ಮಗ ಮಾಡಿಕೊಂಡು ಹೋಗ್ತಾ ಇದ್ದ. ಅವನ ಮಗನ ಹೆಸರು ಟೆಲಿಮ್ಯಾಕ್ಯೂ ಎನ್ನುವಂಥ ಅವನ ಮಗ. ಅವನೇ ಎಲ್ಲವನ್ನು ನೋಡ್ಕೊಳ್ತಾ ಇದ್ದ. ಉತ್ತಮ ರಾಜ ಅಂತ ಅನಿಸಿಕೊಂಡಿದ್ದ. ಅಲ್ಲಿನ ಪ್ರಜೆಗಳಿಗೆಲ್ಲ ಅವನ ಒಂದು ಆಡಳಿತ ತುಂಬಾ ಇಷ್ಟ ಆಗಿತ್ತು. ಅವರು ಒಪ್ಪಿಕೊಂಡಿದ್ದರು ಜನಗಳು. ಅದು ರಾಜನಿಗೆ ತುಂಬಾ ಖುಷಿ ಇತ್ತು. ನನ್ನ ಮಗನನ್ನು ಈ ರಾಜ್ಯದ ಪ್ರಜೆಗಳು ಒಪ್ಪಿಕೊಂಡಿದ್ದಾರೆ, ಅವನ ಆಡಳಿತ ಇಲ್ಲಿನ ಪ್ರಜೆಗಳಿಗೆ ಇಷ್ಟ ಆಗ್ತಾ ಇದೆ, ಅದನ್ನು ಅವನು ಖುಷಿ ಪಡ್ತಾನೆ. ಆದರೆ ರಾಜನಿಗೆ ಇಷ್ಟ ಇಲ್ಲ. ಅವನು ಈ ರಾಜ್ಯದಲ್ಲಿದ್ದುಕೊಂಡು ರಾಜ್ಯಭಾರವನ್ನು ಮಾಡಲಿಕ್ಕೆ, ಪ್ರಜೆಗಳಿಗೆ ಬೇಕಾದ ಫೆಸಿಲಿಟಿಯನ್ನು ಕೊಡುವಂಥ, ಪ್ರಜೆಗಳಿಗೆ ಬೇಕಾದಂಥ ಅವಶ್ಯಕತೆಗಳನ್ನು ಪೂರೈಸಲಿಕ್ಕೆ ರಾಜನಿಗೆ ಇಷ್ಟ ಇರಲಿಲ್ಲ. ಆದರೆ ಅವನ ಮಗ ಮಾಡುವಂಥ ಕೆಲಸಕ್ಕೆ ಅವನು ತುಂಬಾ ಖುಷಿಪಟ್ಟಿದ್ದ. ಇಲ್ಲಿನ ಪ್ರಜೆಗಳು ಅವನನ್ನು ಇಷ್ಟಪಟ್ಟಿದ್ದಾರೆ, ಹಾಗೆ ಇಷ್ಟಪಡಲಿ, ಅವನು ರಾಜ್ಯವನ್ನು ರಾಜ್ಯವನ್ನು ಆಳ್ತಾ ಇರಲಿ ಎನ್ನುವಂಥ ಒಂದು ಅವನಿಗೆ ಇರ್ತದೆ. ಆದರೆ ಅವನಿಗೆ ಏನಿರ್ತದೆ ಅಂದರೆ, ನಾನು ಕೊನೆಯ ಕ್ಷಣ ತನಕ, ಎಷ್ಟು ಕೊನೆಯ ಉಸಿರಿರುವ ತನಕ ನಾನದನ್ನು ಸಾಹಸ ಕಾರ್ಯಗಳನ್ನು ಮಾಡಬೇಕು, ನಾನು ಸುಮ್ಮನೆ ಕುಳಿತುಕೊಳ್ಬಾರ್ದು, ನಾನು ಎಷ್ಟೊಂದು ಯೋಧನಾಗಿದ್ದೇನೆ, ನಾನು ಎಷ್ಟೊಂದು ಸಾಹಸ ಕಾರ್ಯಗಳನ್ನು ಮಾಡಿದ್ದೇನೆ. ಅವನು ಸುಮ್ಮನೆ ಕುಳಿತಿಲ್ಲ ಯಾವತ್ತು. ಅವನು ನೌಕಾಯಾನಗಳನ್ನು ಮಾಡ್ತಾ, ಯುದ್ಧಗಳನ್ನು ಮಾಡ್ತಾ, ಸಾಹಸಗಳನ್ನು ಮಾಡ್ತಾ ಹೋಗ್ತಾನೆ. ಅವನು ಬೇರೆ ಬೇರೆ ದೇಶಗಳನ್ನೆಲ್ಲ ಸುತ್ತಾ ಹೋಗ್ತಾನೆ. ಹಾಗೆಯೇ ಅವನು ಯೋಧ ಕೂಡ ಆಗಿದ್ದಾನೆ. ಅವನು ಯೋಧ ಕೂಡ ಆಗಿದ್ದಾನೆ. ಇನ್ನು ಬೇರೆ ಬೇರೆ ಯುದ್ಧಗಳನ್ನು ಮಾಡಿ ಅಲ್ಲಿ ಅವನು ಗೆದ್ಕೊಳ್ತಾ ಹೋಗ್ತಾ ಇದ್ದಾನೆ. ಸಾಹಸ ಕಾರ್ಯಗಳನ್ನು ಮಾಡುವಂಥದ್ದು ಅವನಿಗೆ ತುಂಬಾ ಇಷ್ಟ ಆಗಿರ್ತದೆ. ಅಡ್ವೆಂಚರ್ಗಳನ್ನು ಮಾಡ್ತಾ ಇರಬೇಕು. ಅವನು ಏನು ಹೇಳ್ತಾನೆ ಅಂದರೆ, ಮಾನವನಾಗಿ ಹುಟ್ಟಿದ ಮೇಲೆ, ಮನುಷ್ಯನಾಗಿ ಹುಟ್ಟಿದ ಮೇಲೆ ಏನಾದರೂ ಒಂದು ಸಾಹಸ ಕಾರ್ಯಗಳನ್ನು ಮಾಡಬೇಕು. ಈ ಒಂದು ಪದ್ಯದ, ಆಲ್ಫ್ರೆಡ್ ಟೆನ್ನಿಸನ್ ಅವರು ಬರೆದಿರುವಂತಹ ಈ Ulysses ಎನ್ನುವಂಥ ಪದ್ಯದ ಪ್ರಕಾರ ನಮಗೆ ತಿಳಿಸಿಕೊಡುವಂಥದ್ದು ಏನು ಅಂದರೆ, ಮನುಷ್ಯನಾಗಿ ಹುಟ್ಟಿದ ಮೇಲೆ ಏನಾದರೂ ಒಂದು ಸಾಹಸಗಳನ್ನು ಮಾಡಬೇಕು, ಸಾಹಸಗಳನ್ನು, ಸಾಧನೆಗಳನ್ನು ಮಾಡಬೇಕು, ಯಾವುದಕ್ಕೂ ಕೂಡ ಭಯಪಡಬಾರ್ದು, ಸಾಧನೆಗಳನ್ನು ಮಾಡಿ ತೋರಿಸಬೇಕು, ಅಡ್ವೆಂಚರ್ಗಳನ್ನು ಮಾಡಬೇಕು. ಮನುಷ್ಯನಾದಂತಹ ಜೀವನದಲ್ಲಿ ಆ ಒಂದು ಏನಾದರೂ ಒಂದು ಮಾಡಿ ಜೀವನವನ್ನು ಮಾಡಬೇಕೇ ಹೊರತು ಸುಮ್ಮನೆ ಕುಳಿತುಕೊಂಡು ಇರುವುದಕ್ಕಿಂತ ಅಥವಾ ಕೇವಲ ರಾಜ್ಯಭಾರವನ್ನು ಮಾಡ್ತಾ ಅಥವಾ ಕೇವಲ ತನ್ನ ಕೆಲಸಗಳನ್ನು ಮಾಡ್ತಾ ಇರುವಂಥದ್ದು ಮಾಡಬಾರ್ದು. ಸಾಧನೆಗಳನ್ನು ಮಾಡಬೇಕು, ಸಾಹಸ ಕಾರ್ಯಗಳನ್ನು ಮಾಡಬೇಕು ಎನ್ನುವಂತಹ ಒಂದು ವಿಷಯವನ್ನು ಈ ಒಂದು ಯುಲಿಸಸ್ ಎನ್ನುವಂತಹ ಪೊಯೆಟ್ರಿಯಲ್ಲಿ ನಮಗೆ ತಿಳಿದು ಬರುವಂಥದ್ದು. ಯುಲಿಸಸ್ ಎನ್ನುವಂತಹ ಕವಿತೆಯನ್ನು ಬರೆದವರು, ಇದರ ಸ್ಪೆಲ್ಲಿಂಗನ್ನು ಸರಿಯಾಗಿ ಕಲ್ತುಕೊಳ್ಬೇಕು ನೀವು. ಯುಲಿಸಸ್ ಮತ್ತು Alfred Tennyson. Ulysses, Ulysses, written by Alfred Tennyson, Alfred Tennyson, Alfred Tennyson. ಇವಿಷ್ಟು ಅದರೊಳಗೆ ಬರುವಂತಹ ವಿಚಾರ ಆಗಿದೆ. ಇನ್ನು ಇಂಗ್ಲೀಷ್ನಲ್ಲಿ ನೀವು ಸಮ್ಮರಿಯನ್ನು ನೋಡೋದಾದರೆ, Ulysses is a poem which gives us details about unhappiness and monotony. ಏಕತಾನತೆ, ಮೊನೊಟೊನಿ ಅಂದರೆ ಏಕತಾನತೆಯನ್ನು, ಮತ್ತು ಇಲ್ಲಿ ರಾಜನ ಒಂದು ಅನ್ಹ್ಯಾಪಿ ಆಗಿರುವಂಥದ್ದು, ರಾಜ ಏಕಾಂತತೆಯನ್ನು ಬಯಸುವಂಥದ್ದು, ಏಕತಾನತೆಯಿಂದ ಹೊಂದಿರುವಂಥದ್ದನ್ನು ಈ ಒಂದು ಪದ್ಯದಲ್ಲಿ ತೋರಿಸ್ತಾ ಇದ್ದಾರೆ. ಅನ್ಹ್ಯಾಪಿನೆಸ್ ಇದೆ, ಸಂತೋಷ ಇಲ್ಲದ ಜೀವನ ತೋರಿಸ್ತಾ ಇದ್ದಾರೆ. Ulysses is going through in his old age. Ulysses ಅವನು ಓಲ್ಡ್ ಏಜಲ್ಲಿದ್ದಾನೆ ಈಗ, ತುಂಬ ವಯಸ್ಸಾಗಿದೆ ಅವನಿಗೆ. ತುಂಬ ವಯಸ್ಸಾದ ನಂತರ ಕೂಡ ಅವನು ಹೋಗಲಿಕ್ಕೆ ಇಷ್ಟಪಡ್ತಾನೆ, ಪ್ರಯಾಣವನ್ನು ಇಷ್ಟಪಡ್ತಾನೆ. He is living at his home on the island of Ithaca. ಅವನು ಈಗ ರಾಜ ಎಲ್ಲಿದ್ದಾರೆ ಅಂದರೆ ಐಲ್ಯಾಂಡಲ್ಲಿ, ದ್ವೀಪದಲ್ಲಿ, ತನ್ನ ಮನೆಯಲ್ಲಿ, ಅಂದರೆ ತನ್ನ ರಾಜ್ಯದಲ್ಲಿದ್ದಾನೆ. We learn that Ulysses is not content with the way of his life. ತನ್ನ ಜೀವನದ ಒಂದು ವಿಷಯ, ತನ್ನ ಜೀವನದಲ್ಲಿರೋ ಏನೂ ವಿಷಯ ಇಲ್ಲ ಅಂತ ಅಂದರೆ ಅವರಿಗೆ ಇಷ್ಟ ಆಗ್ತಾ ಇರಲಿಲ್ಲ. In other words, he still wishes to continue sailing. Sailing ಅಂದರೆ ನೌಕಾಯಾನ ಮಾಡಲಿಕ್ಕೆ. ಇನ್ನೂ ಓಲ್ಡ್ ಏಜ್ ಆಗಿದೆ, ಪ್ರಾಯ ಆಗಿದೆ ಜೀವನಕ್ಕೆ, ಅಂದರೆ ವೃದ್ಧಾಪ್ಯವನ್ನು ಅನುಭವಿಸ್ತಾ ಇರ್ತಾರೆ. ಆದರೂ ಕೂಡ ಯುಲಿಸಸ್ ಏನು ಹೇಳ್ತಾರೆ? ಇಲ್ಲ, ನನಗೆ ಕಂಟೆಂಟ್ ಬೇಕು, ಏನಾದರೂ ಒಂದು ವಿಷಯ ಆಗ್ತಾ ಇರಬೇಕು ಲೈಫಲ್ಲಿ, ಸುಮ್ಮನೆ ಕುಳಿತುಕೊಳ್ಬಾರ್ದು. ನೌಕಾಯಾನವನ್ನು ಮಾಡಲಿಕ್ಕೆ ಅವನಿಗೆ ಇನ್ನೂ ಇಷ್ಟ ಇದೆ. However, he is getting old, but that does not stop him. ಈಗ ತುಂಬಾ ಪ್ರಾಯ ಆಗಿದೆ, ಆದರೂ ಕೂಡ ಅವರನ್ನು ಸ್ಟಾಪ್ ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಯುಲಿಸಸ್ಸನ್ನು ಸ್ಟಾಪ್ ಮಾಡಲಿಕ್ಕೆ ಯಾರಿಂದಲೂ ಸಾಧ್ಯ ಆಗ್ತಾ ಇಲ್ಲ. Ulysses believes that he must enjoy the little time left of his life. Ulysses ನಂಬಿಕೆ, ಯುಲಿಸಸ್ನ ನಂಬಿಕೆ ಏನು ಅಂದರೆ, ಇರುವಷ್ಟು ಲೈಫ್, ಇರುವಷ್ಟು ದಿನ ನಾವು ಎಂಜಾಯ್ ಮಾಡಬೇಕು. ನಮ್ಮ ದಿನ ಎಷ್ಟು ತನಕ ಇದೆ ಅಂದರೆ ಯಾರಿಗೂ ಗೊತ್ತಿಲ್ಲ. ಆ ಇರುವಷ್ಟು ದಿನ ಕಾಲವನ್ನು ನಾವು ಖುಷಿ ಸಂತೋಷದಿಂದ ಕಳೆಯಬೇಕು. ನಮಗೆ ಬೇಕಾಗಿರುವಂತಹ ಕೆಲಸಗಳನ್ನು ಮಾಡಬೇಕು, ಸಾಹಸ ಕಾರ್ಯಗಳನ್ನು ಮಾಡಬೇಕು ಎನ್ನುವಂಥದ್ದು ಯುಲಿಸಸ್ನ ನಂಬಿಕೆಯಾಗಿತ್ತು. ಇದಕ್ಕೆ ಯಾವ ಏಜು ಮ್ಯಾಟ್ರ್ ಅಲ್ಲ, ಇದಕ್ಕೆ ವಯಸ್ಸು ಏನು ಅಡ್ಡಿ ಬರುವುದಿಲ್ಲ ಎನ್ನುವಂಥದ್ದು. He makes a resolution to continues to strike, seek, find, but never yield. Ulysses ಅವರ ನಿರ್ಣಯ ಏನಾಗಿತ್ತು ಅಂದರೆ, ಕಂಟಿನ್ಯೂಸ್ ಆಗಿ ಯುದ್ಧಗಳನ್ನು ಮಾಡುವುದಂಥದ್ದಾಗಿರ್ಬೋದು, ಹುಡುಕುವಂಥದ್ದು, ಫೈಂಡ್ ಮಾಡುವಂಥದ್ದಿರ್ಬೋದು, ಅಥವಾ ಹೊಸ ಹೊಸ ಕಾರ್ಯಗಳನ್ನು ಮಾಡುವಂಥದ್ದು. ಒಂದು find but never yield ಅಂತ ಹೇಳ್ತಾ ಇದ್ದಾರೆ. ಎಲ್ಲವನ್ನು ಹುಡುಕುವಂಥ ಕೆಲಸಗಳನ್ನು ಮಾಡಬೇಕು ಅಥವಾ ಅಡ್ವೆಂಚರ್ ಸಾಧನೆಗಳನ್ನು ಮಾಡ್ತಾ ಇರಬೇಕು ಅನ್ನೋ ಹೇಳುವಂಥದ್ದು. Ulysses poem is a great word of Alfred Tennyson. Ulysses ಎನ್ನುವಂತಹ ಪದ್ಯವನ್ನು ಬರೆದವರು Alfred Tennyson. The poem begins with Ulysses complaining about his ideal life as a king. He is now old and lives with his life. ಈ ಒಂದು ಪದ್ಯ ಸ್ಟಾರ್ಟ್ ಆಗುವಂಥದ್ದು ಯಾವುದರಿಂದ ಅಂದರೆ, ಅವನು ದೂರು ಹೇಳ್ತಾ ಇರುವಂಥದ್ದು, ಅವರು ಯುಲಿಸಸ್ ಹೇಳ್ತಾ ಇರುವಂಥದ್ದು, ನನ್ನ ಮೊದಲನೇ ಏಜಲ್ಲಿ ನಾನು ಯಾವ ರೀತಿ ಇದ್ದೆ ಅಂದರೆ ರಾಜನಾಗಿದ್ದೆ, ಈ ರಾಜ್ಯದ ರಾಜನಾಗಿಕೊಂಡು ರಾಜ್ಯಭಾರವನ್ನು ಮಾಡ್ತಾ ಇದ್ದೆ, ಪ್ರಜೆಗಳಿಗೆ ಬೇಕು ಬೇಡಗಳನ್ನು ಕೇಳ್ತಾ ಇದ್ದೆ. ಅವನು ಈಗ ತುಂಬಾ ಪ್ರಾಯದಲ್ಲಿದ್ದಾನೆ, ತನ್ನ ಹೆಂಡತಿಯ ಜೊತೆಗೆ ವಾಸ ಮಾಡ್ತಾ ಇದ್ದಾನೆ. Ulysses feels he stuck here with people who do not know of his greatness. ಈಗ ತುಂಬ ಪ್ರಾಯ ಆಗಿದೆ, ಸಾಹಸ ಕಾರ್ಯಗಳನ್ನೆಲ್ಲ ಮಾಡ್ತಾಯಿದ್ರು. ಅಂದರೆ ಈಗ ತುಂಬಾ ಪ್ರಾಯ ಆಗಿದೆ, ಈಗ ಹೆಂಡತಿಯ ಜೊತೆಯಲ್ಲಿ ಮನೆಯಲ್ಲಿದ್ದಾರೆ. ಆದರೆ ಯುಲಿಸಸ್ಸಿಗೆ ಫೀಲ್ ಆಗ್ತದೆ, ಏನು, ನಾನು ಈ ಜನರುಗಳ ಮಧ್ಯೆ ಇದ್ದೇನೆ, ಸುಮ್ಮನೆ ಕುಳಿತುಕೊಂಡಿದ್ದೇನೆ, ನಾನು ಇಲ್ಲೊಂದು ಸ್ಟಕ್ ಆಗಿದ್ದೇನೆ, ನಾನು ಸಾಹಸ ಕಾರ್ಯವನ್ನು ಮಾಡಬೇಕು, ಎಲ್ಲಿ ತನಕ ಉಸಿರಿದೆಯೋ ಅಲ್ಲಿ ತನಕ ಸಾಹಸ ಕಾರ್ಯಗಳನ್ನು ಮಾಡಬೇಕು. ಯಾರಿಗೆ ನನ್ನ ಒಂದು ಸಾಹಸ ಕಾರ್ಯಗಳು ಗ್ರೇಟ್ನೆಸ್ ಗೊತ್ತಿಲ್ಲ, do not know of his ಗ್ರೇಟ್ನೆಸ್ಸನ್ನು ಗೊತ್ತಿಲ್ಲದವರ ನಡುವೆ ನಾನು ಒಂದು ಬಂದಿಯಾಗಿದ್ದೇನೆ, ಸ್ಟಕ್ ಆಗಿದ್ದೇನೆ ಅಂತ ಫೀಲ್ ಮಾಡ್ಕೊಳ್ತಾನೆ. Thus he wishes to continue his travels and make the most of his life. Ulysses is an experienced person who has spent enough time on the sea as well as shore. The world known his name and honor him. He was also a warrior in the Battle of Troy. ಇಲ್ಲಿ ಯುಲಿಸಸ್ಸಿಗೆ, ಯುಲಿಸಸ್ ಅವರು ವಿಶ್ ಕಂಟಿನ್ಯೂ, ಅವನಿಗೆ ಒಂದು ಟ್ರಾವೆಲ್ ಮಾಡುವಂತಹ ಒಂದು ಆಸೆ, ಒಂದು ವಿಶ್ ಇರ್ತದಲ್ವ, ಖುಷಿ, ಅದನ್ನು ಕಂಟಿನ್ಯೂ ಮಾಡಲಿಕ್ಕೆ ಅವನು ಇಷ್ಟಪಡ್ತಾನೆ. ಯುಲಿಸಸ್ is, ಅವನು ತುಂಬ ಎಕ್ಸ್ಪೀರಿಯನ್ಸ್. ಅವನು ನೌಕೆಯಲ್ಲಿ ಹೋಗಿ ಹೋಗಿ, ಸಮುದ್ರದಲ್ಲಿ ಹೋಗಿ ಹೋಗಿ ಅವನಿಗೆ ಎಷ್ಟೋ ವರ್ಷಗಳ ಕಾಲದಿಂದ ಹೋಗ್ತಾ ಇದ್ದಾನೆ. ಅವನು ಅದರಲ್ಲಿ ತುಂಬಾ ಎಕ್ಸ್ಪೀರಿಯನ್ಸನ್ನು ಹೊಂದಿದ್ದಾನೆ. ಅಷ್ಟೇ ಅಲ್ಲದೆ ಸಮುದ್ರದಲ್ಲಿ ಕೂಡ ತುಂಬ ಟೈಮ್ ಅವನು ಸ್ಪೆಂಡ್ ಮಾಡಿದ್ದಾನೆ. ಅಷ್ಟೇ ಅಲ್ಲದೆ ತೀರದ ಕಡೆಯಲ್ಲಿ, ಶೋರ್ ಅಂದರೆ ತೀರ, ತೀರದಲ್ಲಿ ಕೂಡ, ಸಮುದ್ರದ ತೀರದಲ್ಲಿಯೂ ಕೂಡ ಸಾಕಷ್ಟು ಸಮಯಗಳನ್ನು ಸ್ಪೆಂಡ್ ಮಾಡಿದ್ದಾನೆ. The world known his name and honour him. ಈ ವರ್ಲ್ಡಿಗೆ, ಈ ಜನರಿಗೆ ಗೊತ್ತು ಅವನನ್ನು, ಪರಿಚಯ ಇದೆ ಅವನನ್ನು, ಅವನ ಒಂದು ಒಳ್ಳೆತನ, ಹಾನರ್ ಇರ್ಬೋದು, ಅವನ ಒಂದು ಕೆಲಸ ಕಾರ್ಯಗಳಿದಕ್ಕೆ ಎಲ್ಲ ಬಗ್ಗೆ ಜನರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. He was also the warrior in the Battle of Troy. ಆ ಒಂದು ಯುದ್ಧದಲ್ಲಿ ಅವನು ಯೋಧನು ಕೂಡ ಆಗಿದ್ದಾನೆ. ಅವನು ಸಾಹಸ ಕಾರ್ಯಗಳನ್ನು ಮಾಡ್ತಾನೆ, ಅಡ್ವೆಂಚರ್ಗಳನ್ನು ಮಾಡುವ ಕಾರಣ ಅವನೊಬ್ಬ ಯೋಧನಾಗಿದ್ದಾನೆ. On the other hand, he want to make the most of the life he has left. He does not consider mere breathing as living. ಅವನು ಈಗ ತುಂಬ ಸಮಯವನ್ನು ಕಳೆದಾಯಿತು, ಇನ್ನು ತುಂಬ ಸಮಯ ಇಲ್ಲ, ಇನ್ನಿರುವಂಥ ಸ್ವಲ್ಪ ಸಮಯ ಅದನ್ನು ಸುಮ್ಮನೆ ಕುಳಿತುಕೊಂಡು ಹಾಳು ಮಾಡಲಿಕ್ಕೆ ಅವನಿಗೆ ಇಷ್ಟ ಇಲ್ಲ. ಎಲ್ಲಿ ತನಕ ಬ್ರೀದ್ ಮಾಡ್ತಾನೋ ಅಲ್ಲಿ ತನಕ ಸಾಧನೆಗಳನ್ನು ಮಾಡಬೇಕು, ಸಾಹಸಗಳನ್ನು ಮಾಡಬೇಕು ಎನ್ನುವಂಥದ್ದು ಯುಲಿಸಸ್ನ ಅಭಿಪ್ರಾಯ. Ulysses find it shameful he be idle for the ever 3 days. He is done with storing himself away and watch his hair turn white, his opposite of his father. His ಇಲ್ಲಿ ಯುಲಿಸಸ್ಗೆ ಗೊತ್ತಾಗ್ತಾ ಇದೆ, ನನಗೆ ವಯಸ್ಸಾಯಿತು, ಕೂದಲೆಲ್ಲ ಬೆಳ್ಳಗಾಗಿದೆ ಎನ್ನುವಂಥದ್ದೆಲ್ಲ ಗೊತ್ತಾಗ್ತದೆ. ಹಾಗೆ ಏನೇ ಆದರೂ ಕೂಡ ಪ್ರಾಯ ಆಯಿತು ಅಂತ ಹೇಳಿ ಯಾವುದನ್ನು ನಿಲ್ಲಿಸಬಾರ್ದು. ವಯಸ್ಸು ಎನ್ನುವಂಥದ್ದು ಅದು ಲೆಕ್ಕ ಮಾತ್ರ, ಅದನ್ನು ಎಲ್ಲಿ ನಿಲ್ಲಿಸುವಂತಿಲ್ಲ, ಅದನ್ನು ಮಾಡಬೇಕು ಎನ್ನುವಂಥದ್ದು ಹೇಳುವಂಥದ್ದು.
Telemachus, he wishes to rule people happily, while Ulysses love his son and believe he will be good ruler and honor the gods of the family. ಇಲ್ಲಿ ಯುಲಿಸಸ್ನ ಮಗ ಟೆಲಿಮ್ಯಾಕ್ಯು ಅವನೇನು ಮಾಡಿರ್ತಾನೆ ಅಂದರೆ, ರಾಜ್ಯದಲ್ಲಿ ರಾಜ್ಯಭಾರ ಮಾಡುವ ಕೆಲಸವನ್ನು ಮಾಡ್ತಾನೆ, ಆಡಳಿತವನ್ನು ಮಾಡ್ತಾನೆ, ಜನರು ಒಪ್ಪಿಕೊಳ್ತಾರೆ, ಪ್ರಜೆಗಳಿಗೆ ಬೇಕಾದಂತೆ ಎಲ್ಲ ಒಂದು ವ್ಯವಸ್ಥೆಗಳನ್ನು ಅವನು ಕಲ್ಪಿಸ್ತಾನೆ. ಅದರಿಂದ ಜನರು ಅವನನ್ನು ತುಂಬಾ ನಂಬ್ತಾರೆ, ಜನರಿಗೆ ಇಷ್ಟ ಆಗಿದೆ. ಅದನ್ನು ಕಂಡಂಥ ಯುಲಿಸಸ್ಸಿಗೂ ತುಂಬಾ ಖುಷಿ ಆಗ್ತದೆ. ಮಗನನ್ನು ಜನರು ಒಪ್ಪಿಕೊಂಡಿದ್ದಾರೆ, ಮಗನು ಆಡಳಿತವನ್ನು ಮಾಡ್ತಾ ಇದ್ದಾನೆ, ಗುಡ್ ರೂಲರ್ ಆಗಿದ್ದಾನೆ, ಹಾನರೇಬಲ್, ಅವನೊಬ್ಬ ಪ್ರಾಮಾಣಿಕವಾದಂತಹ ಒಬ್ಬ ರಾಜನಾಗಿದ್ದಾನೆ ಅಂತ ಹೇಳಿ ತಂದೆ ಯುಲಿಸಸ್ಗೆ ತುಂಬಾ ಖುಷಿ ಆಗ್ತದೆ. Ulysses old now, there are still capable of doing noble deed. ಯುಲಿಸಸ್ಗೆ ತುಂಬಾ ವಯಸ್ಸಾಯಿತು, ಆದರೂ ಕೂಡ ಅವನ ಮನಸ್ಸಲ್ಲಿದೆ, ನನಗೆ ಎಲ್ಲವೂ ಸಾಧ್ಯ, ಎಲ್ಲವೂ ನಾನು ಮಾಡ್ತೇನೆ, ನನಗೆ ಪ್ರತಿಯೊಂದು ಮಾಡಲಿಕ್ಕೆ ಕೆಪೇಬಲ್ ಇದೆ, ನನಗೆ ಶಕ್ತಿ ಸಾಮರ್ಥ್ಯ ಇದೆ ಅಂತ ಹೇಳುವಂಥದ್ದು. Even as the day end, Ulysses still believe it is not too late. He wanted to explore till his last breath and many may even meet Achilles. ಇಲ್ಲಿ ಯುಲಿಸಸ್ಸಿಗೆ ತನಗೆ ಸಾವು ಬಂದಿಲ್ಲ, ಸಾವು ಬರುವ ತನಕ ನಾನು ಅಚೀವ್ ಮಾಡಲಿಕ್ಕೆ ಸಮಯ ಇದೆ, ಇದಿನ್ನೂ ಲೇಟ್ ಆಗಲಿಲ್ಲ, ಇನ್ನೂ ಕೂಡ ಬಾಕಿ ಇದೆ, ಇನ್ನೂ ಕೂಡ ಎಷ್ಟೊಂದು ವಿಷಯಗಳನ್ನು ನಾನು ಮಾಡಲಿಕ್ಕಿದೆ. ಯುಲಿಸಸ್ ಬಿಲೀವ್ ಅದು ಇದೆಲ್ಲ ಕೂಡ ಲೇಟ್ ಆಗಲಿಲ್ಲ. He want to explore, ಇನ್ನಷ್ಟು ನಾನು ಇದನ್ನು ಎಕ್ಸ್ಪ್ಲೋರ್ ಮಾಡಬೇಕು, ಬಳಸಿಕೊಳ್ಬೇಕು ಎನ್ನುವಂಥದ್ದನ್ನು ಹೇಳುವಂಥದ್ದು. ಲಾಸ್ಟ್ ಬ್ರೆತ್ ತನಕ, ಲಾಸ್ಟ್ ಒಂದು ಉಸಿರಿನ ತನಕ ನಾನು ಒಂದು ಸಾಹಸ ಕಾರ್ಯಗಳನ್ನು ಮಾಡಬೇಕು, ಬೇರೆ ಕಡೆಗಳಲ್ಲಿ ಹೋಗಬೇಕು ಎನ್ನುವಂತಹ ಮಾತುಗಳನ್ನು ಹೇಳುವಂಥದ್ದು. He will always continue to explore and discover. ಯಾವಾಗಲೂ ಹೋಗುವಂಥದ್ದು, ಸಾಹಸ ಕಾರ್ಯಗಳನ್ನು ಮಾಡುವಂಥದ್ದು, ಎಕ್ಸ್ಪ್ಲೋರ್ ಮಾಡುವಂಥದ್ದು. ಅಲಿಸಸ್ ಸಮ್ಮರಿಯಲ್ಲಿ ನಮಗೆ ಏನು ತಿಳಿದು ಬರ್ತದೆ? Tells us about the search for adventure in human beings that makes their lives worth living. Ulysses ಪದ್ಯದಿಂದಾಗಿ Alfred Tennyson ನಮಗೆ ತಿಳಿಸುವಂತಹ ಮಾತು ಏನು ಅಂದರೆ, ನಾವು ಮನುಷ್ಯರಾಗಿ ಹುಟ್ಟುತ್ತೇವೆ, ಮನುಷ್ಯರಾಗಿ ಹುಟ್ಟಿದ ಮೇಲೆ ಏನಾದರೂ ಒಂದು ಸಾಧನೆಯನ್ನು ಮಾಡಬೇಕು, ಏನಾದರೂ ಒಂದು ಸಾಹಸ ಕಾರ್ಯಗಳನ್ನು ಮಾಡಬೇಕು. ಆಗ ನಿಜವಾಗಿ ಮನುಷ್ಯನಾಗಿ ಹುಟ್ಟಿದ್ದಕ್ಕೆ ಸಾರ್ಥಕ. ಏನೂ ಮಾಡದೆ ಸುಮ್ಮನೆ ಇದ್ದುಕೊಂಡು ಮನುಷ್ಯರಾಗಿದ್ದುಕೊಂಡು ಏನು ಪ್ರಯೋಜನ ಅಲ್ವಾ? ಇಲ್ಲಿ ನಮಗೆ ಈ ಪದ್ಯದಿಂದ ನಮಗೆ ತಿಳುವಂಥದ್ದು ಏನಂದರೆ, ಜೀವನ ಎಂಬುದು ಸಾಹಸ ಕಾರ್ಯಗಳನ್ನು ಮಾಡಬೇಕು, ಅಡ್ವೆಂಚರ್ಗಳನ್ನು ಕೈಗೆ ತಗೊಳ್ಬೇಕು, ಅಡ್ವೆಂಚರ್ ಕೆಲಸಗಳನ್ನು ಮಾಡಬೇಕು. ಆಗ ನಮಗೆ ಒಂದು ಜೀವನದಲ್ಲಿ ಎಲ್ಲ ಕೂಡ ಅರ್ಥವಾಗುವಂಥದ್ದು ಅಂತ ಇಲ್ಲಿ ಆಲ್ಫ್ರೆಡ್ ಟೆನ್ನಿಸನ್ ಅವರು ಯುಲಿಸಸ್ ಎನ್ನುವಂತಹ ಪದ್ಯದಲ್ಲಿ ತಿಳಿಸ್ಕೊಡುವಂಥದ್ದು. ಇವೆಲ್ಲ ಕೂಡ ಅದರ ಇಂಗ್ಲೀಷ್ನಲ್ಲಿರುವಂತಹ ಸಮ್ಮರಿಯಾಗಿದೆ. ಇದರಲ್ಲಿ ಸರಿಯಾಗಿ ಕಾಣ್ತಾ ಇದ್ದರೆ ನೀವು ಇದನ್ನೇ ನೋಡಿ ಪಾಯಿಂಟ್ಸ್ಗಳನ್ನು ಅಥವಾ ಆ ಒಂದು ಸಮ್ಮರಿಯನ್ನು ಮಾಡ್ಕೊಳ್ಳಿ. ಪಾಯಿಂಟ್ಸ್ ರೀತಿಯಲ್ಲಿ ಬರಿತಾ ಬರಿತಾ ಹೋಗಿ, ಇಲ್ಲ ಸಮ್ಮರಿ ರೀತಿಯಲ್ಲಿ ಯಾರಾದರೂ ಕೂಡ ಬರಿತಾ ಹೋಗಿ. ನಿಮಗೆ ಯಾವುದು ಸುಲಭ ಅಂತ ಅನ್ನಿಸ್ತದೆ ಹಾಗೆ ಮಾಡಿ. ಹಾಗೆಯೇ ಇದನ್ನು ನಾನು ಪೋಸ್ಟಲ್ಲಿ ಕೂಡ ಹಾಕಿ ಇಟ್ಟಿರ್ತೇನೆ. ಅದನ್ನು ಕೂಡ ನೋಡಿಕೊಂಡು ನಿಮ್ಮ ಪಾಯಿಂಟ್ಸ್ ಬುಕ್ಕಲ್ಲಿ ಈ ಒಂದು ಸಮ್ಮರಿಯನ್ನು ಬರ್ಕೊಳ್ಳಿ ಸ್ನೇಹಿತರೆ. ತುಂಬ ಜನ ಪ್ರಶ್ನೆ ಕೇಳ್ತಾ ಇದ್ದೀರಿ, ತುಂಬ ಜನ ಕೇಳ್ತಾ ಇದ್ರಿ, ಇಷ್ಟೇ ಸಮ್ಮರಿ ಸಾಕ ಎನ್ನುವಂಥದ್ದು. ಇಲ್ಲಿ ನಾನು ಹತ್ತಿರ ಹತ್ತಿರದಲ್ಲಿ ಬರೆದಿರುವುದರಿಂದ 2 ಪುಟ ಮಾತ್ರ ಸಮ್ಮರಿಯನ್ನು ನಿಮಗೆ ಕಾಣ್ತಾ ಇರುವಂಥದ್ದು. ಆದರೆ ನೀವು ಇನ್ನೂ ತುಂಬ ಚಂದವಾಗಿ ಸ್ವಲ್ಪ ದೂರ ದೂರ ಮಾಡಿಕೊಂಡು ಪ್ಯಾರಾಗ್ರಾಫ್ ರೀತಿಯಲ್ಲಿ ಸ್ವಲ್ಪ ದೂರ ದೂರ ಲೈನ್ಗಳನ್ನು ಮಾಡಿದರೆ ಇದರಲ್ಲಿ 3ರಿಂದ 4 ಪುಟದಷ್ಟಾದರೂ ಕೂಡ ಬರೀಲಿಕ್ಕೆ ಸಾಧ್ಯ ಆಗ್ತದೆ. ಇನ್ನಷ್ಟು ವಿಚಾರ, ಇನ್ನೂ ಸ್ವಲ್ಪ ಸ್ವಲ್ಪ ವಿಚಾರಗಳನ್ನು ನೀವು ಸೇರಿಸಿ ಸೇರಿಸಿ ಕೂಡ ಬರಿತಾ ಹೋಗ್ಬೋದು ಸ್ನೇಹಿತರೆ. ಯಾಕಂದರೆ 10 ಅಂಕಕ್ಕೆ ಬಂದಂಥ ಪ್ರಶ್ನೆ ಯುಲಿಸಸ್ಸಿಂದ ಉತ್ತರ ಪ್ರಶ್ನೆ ಏನಾದರೂ ಕೇಳಿದಾಗ ನಾವು ಈ ಒಂದು ಸಮ್ಮರಿಯನ್ನು, ಸಂಪೂರ್ಣ ಸಮ್ಮರಿಯನ್ನು ಬರೆದ್ರೆ ಆಯಿತು. 10 ಅಂಕಕ್ಕೆ ಕೇಳಿದಾಗ 3ರಿಂದ 4 ಪುಟ ಅಷ್ಟಾದರೂ ಕೂಡ ಬರುವ ಹಾಗೆ ನೀವು ಅದನ್ನು ಬರಿತಾ ಹೋಗಬೇಕು. ಕೆಲವೊಂದು ವಿವರಣೆಗಳನ್ನು ಒಳಗೆ ಒಳಗೆ ನೀವು ಕೂಡ ಅದನ್ನು ಜಾಸ್ತಿ ವಿವರಿಸ್ತಾ ಹೋಗಬೇಕಾಗ್ತದೆ. ಇನ್ನು ಇದರಿಂದ ಸಂದರ್ಭ ಪ್ರಶ್ನೆ ಕೂಡ ಬರ್ತದೆ. ಯಾವುದೇ ರೀತಿಯ ಒಂದು ಯುಲಿಸಸ್ನ ಬಗ್ಗೆ, ಆಮೇಲೆ ಕಿಂಗಿನ ಬಗ್ಗೆ, ರಾಜನ ಬಗ್ಗೆ, ರಾಜನ ಒಂದು ಸೇಲಿಂಗ್ ಅಂದರೆ ನೌಕಾಯಾನ ಮಾಡೋದ್ರ ಬಗ್ಗೆ ಕೇಳಿದರೆ, ಸೇಲಿಂಗ್ ಎನ್ನುವಂಥ ಪದ ಒಂದು ಆ ಸಂದರ್ಭ ಸ್ವಾರಸ್ಯದ ವಾಕ್ಯದಲ್ಲಿದ್ದರೆ, ಅಥವಾ ಒಂದು ರಾಜನ ಬಗ್ಗೆ, ರಾಜನ ಮಗನ ಟೆಲಿಮ್ಯಾಕ್ಯೂನ ಬಗ್ಗೆ ಕೇಳಿದರೆ, ಯುಲಿಸಸ್ ಅಂತ ಹೇಳಿದ ತಕ್ಷಣ, ಅಥವಾ ಒಂದು ಸಾಹಸ ಕಾರ್ಯಗಳು, ಒಂದು ಅಡ್ವೆಂಚರ್ನ ಬಗ್ಗೆ ಎಲ್ಲ ಕೇಳಿದ್ದಾರೆ ಅಂತಾದರೆ ಅದು ಯುಲಿಸಸ್ ಎನ್ನುವ ಪದ್ಯದಿಂದ ಆರಿಸಲಾಗಿದೆ ಎನ್ನುವಂಥದ್ದು ನಿಮಗೆ ಗೊತ್ತಾಗಬೇಕು. ಆವಾಗ ನೀವು ಆ ಒಂದು ಸಾಲನ್ನು ನಿಮ್ಮ ಉತ್ತರ ಪತ್ರಿಕೆಯಲ್ಲಿ ಬರೆದು "In this line selected by Ulysses poetry, Ulysses written by Ulysses poetry written by Alfred Tennyson" ಎನ್ನುವಂತಹ ವಾಕ್ಯದಿಂದ ಆರಂಭ ಮಾಡಬೇಕು. ಅದಾದ ನಂತರದಲ್ಲಿ ಇದನ್ನು ವಿವರಿಸ್ತಾ ಹೋಗುವಂಥದ್ದು. ಇದನ್ನು ಪಾಯಿಂಟ್ಸ್ ಪಾಯಿಂಟ್ಸ್ ರೀತಿಯಲ್ಲಿ ಕೂಡ ನೀವು ಮಾಡ್ಕೊಳ್ಳಿ, ನಂಬರನ್ನು ಹಾಕ್ಕೊಂಡು ಓದ್ಕೊಳ್ಳಿ. ಆಗ ಆ ರೀತಿ ಓದ್ಕೊಂಡ್ರು ಕೂಡ ತುಂಬಾ ಸುಲಭ ಆಗ್ತದೆ. ಇಲ್ಲದ್ರೆ ಸ್ವಲ್ಪ ಸ್ವಲ್ಪ ಸಣ್ಣ ಸಣ್ಣ ಪ್ಯಾರಾಗ್ರಾಫ್ ಆಗಿ ಮಾಡಿಕೊಂಡು ಓದ್ಕೊಳ್ಳಿ. ಉತ್ತರ ಬರಿಬೇಕಾದ್ರೆ ಸ್ವಲ್ಪ ದೂರದಲ್ಲಿ ಸುಂದರವಾಗಿ ಅದನ್ನು ಬರಿತಾ ಹೋಗಿ ಸ್ನೇಹಿತರೆ. ಇಲ್ಲಿ ನಾನು ಇಲ್ಲಿ ನನ್ನ ಒಂದು ಸಹಾಯಕ್ಕೋಸ್ಕರ, ನನ್ನ ಒಂದು ರೆಫರಿಗೋಸ್ಕರ ನಾನು ಬರೆದಿರುವಂಥದ್ದು. ನಿಮಗೆ ಇದು ಸುಲಭ ಅಂತ ಅನ್ನಿಸಿದರೆ ಖಂಡಿತವಾಗಿ ಬರ್ಕೊಳ್ಳಿ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ನಾನು ಇನ್ನೂ ಮುಖ್ಯವಾದ ಪ್ರಶ್ನೆಗಳ ಒಂದು ಸಮ್ಮರಿಯನ್ನು ನಿಮಗೆ ನಾನು ತಿಳಿಸ್ಕೊಡ್ತೇನೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.